Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ ನಾಯ್ಸ್ನ ಹೊಸ ಸ್ಮಾರ್ಟ್ ವಾಚ್ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ನಾಯ್ಸ್ ಕಡೆಯಿಂದ colorfit pulse four max ಎನ್ನುವಂಥ ಹೊಸ ಸ್ಮಾರ್ಟ್ ವಾಚನ್ನು ಲಾಂಚ್ ಮಾಡಿರುವಂಥದ್ದು. ಈ ವಾಚ್ನಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಒಂದು ಎರಡೂವರೆ ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಸೂಪರ್ ಆಗಿರತಕ್ಕಂಥ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದ್ರೆ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಸ್ಮಾರ್ಟ್ ವಾಚ್ನ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಎ I ಕ್ರಿಯೇಟ್ನೊಂದಿಗೆ ಸ್ಮಾರ್ಟ್ ವಾಚ್ ಬರ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಜೊತೆಗೆ ಅಮೋಲ್ಡ್ ಡಿಸ್ಪ್ಲೇ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇದೆ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ ಅನ್ನು ಮೆನ್ಷನ್ ಮಾಡಿದ್ರೆ ವಾಚ್ ಇಮೇಜ್ ನೋಡೋಕೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೈಡ್ನಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂತದ್ದು. ಕೆಳಗಡೆ ಭಾಗದಲ್ಲಿ ಮಾಡೆಲ್ ನೇಮ್ ಕೊಟ್ಟರೆ ವಾಚ್ನ ಒಂದ್ ಕಡೆ ಭಾಗದಲ್ಲಿ ವಿರಾಟ್ ಕೊಹ್ಲಿ ಅವರ ಒಂದು ಇಮೇಜ್ ಕೊಟ್ಟಿದ್ದಾರೆ, ಮತ್ತೊಂದು ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂತದ್ದು. ವಾಚ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಕಲರ್ನೊಂದಿಗೆ ವಾಚ್ ಇಮೇಜ್ ನಮಗೆ ಕೊಟ್ಟಿದ್ದಾರೆ. ನಿಮ್ಮೊಂದು ಆಂಡ್ರಾಯ್ಡ್ ಮತ್ತು I O S ಫೋನ್ಗಳಿಗೆ ಇದು ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನೋಡ್ತಾ ಇದ್ರೆ ವಾಚ್ ನಮಗೆ ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಇದನ್ನ ಬಿಟ್ಟರೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಚಾರ್ಜ್ ಮಾಡೋಕೆ ಒಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ ಅಲ್ಲಿ ನೋಡ್ತಾ ಇದ್ದೀರಾ. ಇವೆಲ್ಲವನ್ನ ಪಕ್ಕಿಗಿಟ್ಟು ಸ್ಮಾರ್ಟ್ ವಾಚ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ವಾಚ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಮೊದಲನೇದಾಗಿ ಈ ಒಂದು ವಾಚ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ. ಒಂದು ಮೆಟಲ್ ಬಾಡಿಯೊಂದಿಗೆ ವಾಚ್ ಬರ್ತಾ ಇದೆ. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಪವರ್ ಬಟನ್ ಒಂದಿಗೆ ಕ್ರೌನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಭಾಗದಲ್ಲಿ ಡೆಡಿಕೇಟೆಡ್ ಆಗಿ ಒಂದು ಸ್ಪೋರ್ಟ್ಸ್ ಬಟನ್ ಕೊಟ್ಟಿರುವಂತದ್ದು. ಹಿಂದ್ಗಡೆ ಭಾಗದಲ್ಲಿ ಚಾರ್ಜಿಂಗ್ ಆಪ್ಷನ್ ಕೊಟ್ಟರೆ ಕಂಪ್ಲೀಟ್ ಮೆಟಲ್ ಬಾಡಿಯೊಂದಿಗೆ ವಾಚ್ ಬರ್ತಾ ಇದೆ. ಆಮೇಲೆ ವಾಚ್ನ ಸ್ಟ್ರಾಪ್ ಕ್ವಾಲಿಟಿ ಸಖತ್ತಾಗಿದೆ ಅಂತ ಹೇಳ್ಬೋದು. ಒಂದು ವಾಚ್ನ ಒಂಥರ ಪ್ರೀಮಿಯಂ ಲುಕ್ ನಾವು ನಮ್ಗೆ ಕೊಡುತ್ತೆ ಇದು. ಇನ್ ಕೇಸ್ ನೀವೇನಾದರೂ ಒಂದು ಎರಡೂವರೆ ಸಾವಿರ ಬಜೆಟ್ನಲ್ಲಿ ಒಂದು ವಾಚ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಎಲ್ಲ ಫೀಚರ್ಸ್ ಇರ್ತಕ್ಕಂಥ ವಾಚ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗೆ ಅನ್ಸುತ್ತೆ. ಇನ್ನು ಸ್ಕ್ರೀನ್ ಬಗ್ಗೆ ಮಾತಾಡೋದಾದ್ರೆ ಒನ್ ಪಾಯಿಂಟ್ ನೈನ್ ನೈನ್ ಇಂಚಸ್ನ ಒಂದು ಕಂಪ್ಲೀಟ್ ಅಮೋಲ್ಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಒಂದು ಡಿಸ್ಪ್ಲೇ ಕ್ವಾಲಿಟಿ ಸಹಿತ ಸಖತ್ತಾಗಿದೆ. ಇನ್ನು ಜಸ್ಟ್ ನಿಮ್ಮ ಒಂದು ಫೋನ್ಗೆ ಒಂದು ಬೈಂಡ್ ಮಾಡ್ಕೊಳ್ಳೋಕೆ ನಾಯ್ಸ್ ಫಿಟ್ ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂತಂದ್ರೆ ಒಂದ್ಸಲ ಬೈಂಡ್ ಆಯ್ತು ಅಂದ್ರೆ ನಿಮಗೆ ನೂರಕ್ಕೂ ಹೆಚ್ಚು ವಾಚ್ ಫೇಸ್ಗಳಲ್ಲಿ ಸಿಗುತ್ತೆ. ಸೊ ನೋಡ್ತಾ ಇದ್ರೆ ತುಂಬ ನೀಟಾಗಿ ವಾಚ್ ನಮ್ಗೆ ಕಾಣುತ್ತೆ ಇದು. ಸೊ ಒಂಥರ ಪ್ರೀಮಿಯಂ ಬಿಲ್ಡ್ ಅಂತ ನಮ್ಗೆ ಅನ್ಸುತ್ತೆ. ಆಮೇಲೆ ವಾಚ್ ಕೈ ಕಟ್ಕೊಂಡಾಗ ಒಂಥರ ಒಂದು ಜಾಸ್ತಿ ನಮಗೆ ಹೆವಿ ಅನ್ಸಲ್ಲ. ಇವನ್ ಮೆಟಲ್ ಬಾಡಿ ಇದ್ರೂ ಸಹಿತ ತುಂಬ ಲೈಟ್ ವೇಟ್ ಆಗಿದೆ ಅಂತ ಅನ್ಸುತ್ತೆ. ಇನ್ನು ಮೇನ್ ಆಗಿ ಒಂದು ವಾಚ್ನಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಇರೋದ್ರಿಂದ ಒಂದ್ಸಲ ಬೈಂಡ್ ಆಯಿತು ಅಂದರೆ ನಿಮ್ಮ ಫೋನ್ಗೆ ಬರತಕ್ಕಂಥ ಎಲ್ಲ ಒಂದು ಕಾಲ್ಸ್ನ ಮತ್ತು ಮೆಸೇಜನ್ನು ಮತ್ತು ಸೋಷಿಯಲ್ ಮೀಡಿಯಾ ನೋಟಿಫಿಕೇಷನ್ಸ್ನ ಇದು ಫೆಚ್ ಮಾಡುತ್ತೆ. ಆರಾಮಾಗಿ ನೀವು ಕಾಲ್ಸನ್ನ ಒಂದು ವಾಚ್ ಮೂಲಕನೇ ತೊಗೊಳ್ಬೋದು. ಒಂದು ಕಾಲ್ ಸಹಿತ ನೀವು ಮಾಡ್ಬೋದು ಇದರಲ್ಲಿ. ಅಷ್ಟೇ ಅಲ್ಲದೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಫೀಚರ್ಸನ್ನು ಕೊಟ್ಟಿದ್ದಾರೆ. ಹಾರ್ಟ್ ರೇಟ್ನ ಇದು ಮಾನಿಟರ್ ಮಾಡುತ್ತೆ, ಆಮೇಲೆ ನಿಮ್ಮ ಸ್ಲೀಪ್ನ ಟ್ರ್ಯಾಕ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಒಂದು ಮೊಬೈಲ್ ಫೋನ್ ಜೊತೆ ಕ್ಯಾಮ್ರಾವನ್ನು ಇದು ಕಂಟ್ರೋಲ್ ಮಾಡುತ್ತೆ, ಮ್ಯೂಸಿಕನ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮ ಒಂದು ಸ್ಮಾರ್ಟ್ ವಾಚ್ಗೆ ಏನೇನೊಂದು ಆಪ್ಷನ್ಸ್ ಬೇಕು ಎಲ್ಲ ಒಂದು ಫೀಚರ್ಸ್ನ ಇದರಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಮುಖ್ಯವಾಗಿ I P sixty eight water resistance ಸಹಿತ ಇರುವಂಥದ್ದು. ಸೊ ಈ ಒಂದು ಮಳೆಗಾಲ ಟೈಮಲ್ಲಿ ನೀವೇನಾದರೂ ಒಂದು ವಾಚ್ನ ಯೂಸ್ ಮಾಡ್ತೀರಾ ಅಂದರೆ ಮಳೆಯಲ್ಲಿ ನೆನೀತು ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಒಂದು ಹೆಚ್ಚಿನ ಒಂದು ಸ್ಪೋರ್ಟ್ಸ್ ಮೋಡನ್ನು ಕೊಟ್ಟಿದ್ದಾರೆ, ಡೆಡಿಕೇಟೆಡ್ ಬಟನ್ ಇರೋದ್ರಿಂದ. ಸೊ ನೀವು ಮಾರ್ನಿಂಗ್ ವಾಕಿಂಗ್ ಮಾಡ್ತೀರಾ ಅಂತಂದರೆ, ರನ್ನಿಂಗ್ ಮಾಡ್ತೀರಾ ಅಂದರೆ, ವರ್ಕೌಟ್ಸ್ ಮಾಡ್ತೀರಾ ಅಂದ್ರೆ ಸಹಿತ ಈ ವಾಚ್ ನಿಮಗೆ ತುಂಬ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂದ್ಸಲ ಕಂಪ್ಲೀಟಾಗಿ ಚಾರ್ಜ್ ಆಯಿತು ಅಂದರೆ ಅಪ್ ಟು ನೀವು ಒಂದು ವಾರಗಳ ಕಾಲ ನೀವು ಯಾವುದೇ ರೀತಿಯ ಪ್ರಾಬ್ಲಮ್ ಯೂಸ್ ಮಾಡ್ಬೋದು. ಬಟ್ ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಆಯಿತಾ. ಇನ್ ಕೇಸ್ ನೀವು ಕಂಟಿನ್ಯೂಸ್ ಆಗಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಯೂಸ್ ಮಾಡ್ತೀರಾ ಅಂತಂದರೆ ಒಂದು ಎರಡರಿಂದ ಮೂರು ದಿವಸ ಆರಾಮಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಒಂದು ಎರಡೂವರೆ ಸಾವಿರ ರೂಪಾಯಿ ಬಜೆಟ್ನಲ್ಲಿ ಈ ಸ್ಮಾರ್ಟ್ ವಾಚ್ ನಮಗೆ ಸಿಗ್ತಾ ಇರುವಂಥದ್ದು.
ಸೊ ಇಷ್ಟೊಂದು ಹಣ ಕೊಟ್ಟು ತೊಗೊಳ್ಬೋದಾ ಅಂತ ಕೇಳೋದಾದರೆ, ನೀವೇನಾದರೂ ಈ ಬಜೆಟಲ್ಲಿ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ, ಎಲ್ಲ ಒಂದು ಫೀಚರ್ಸ್ ಇರ್ತಕ್ಕಂಥ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ನನಗೆ ಅನ್ಸುತ್ತೆ. ಸೊ ಇವಾಗ ಇಂಟ್ರಡಕ್ಟರಿ ಪ್ರೈಸ್ ಆಗಿಬಿಟ್ಟು ನಿಮ್ಗೆ ಎರಡೂವರೆ ಸಾವಿರ ರೂಪಾಯಿಗೆ ಇದನ್ನ ಕೊಡ್ತಾ ಇರೋದ್ರಿಂದ, ಮೆಟಲ್ ಬಾಡಿ ಇರೋದ್ರಿಂದ, ಅಮೋಲೆಡ್ ಡಿಸ್ಪ್ಲೇ ಇರೋದ್ರಿಂದ, ಎ ಐ ಕ್ರಿಯೇಟ್ ಆಪ್ಷನ್ ಇರೋದ್ರಿಂದ, ಸೊ ಈ ಬಜೆಟಲ್ಲಿ ಇದೊಂದು ವರ್ತ್ ಅಂತ ನನಗನ್ಸುತ್ತೆ. ಇನ್ ಕೇಸ್ ನಿಮಗಾದ್ರೂ ಇಷ್ಟ ಆಗಿತ್ತು ಅಂತಂದರೆ ನೇರವಾದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.